ಎಲ್ರಿಗೂ ನಮಸ್ಕಾರ. ಏಪ್ರಿಲ್ 14 ಸಮೀಪಿಸ್ತಾ ಇದೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿಯನ್ನು ನಾವೆಲ್ಲ ಸೆಲೆಬ್ರೇಟ್ ಮಾಡಲಿಕ್ಕಿದ್ದೇವೆ. ಹಾಗಾಗಿ ಅಂಬೇಡ್ಕರ್ ಅವರ ಕುರಿತಾಗಿ ಸಂಕ್ಷಿಪ್ತ ಪರಿಚಯವನ್ನು ಈಗ ನೋಡೋಣ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪೂರ್ಣ ಹೆಸರು ಭೀಮರಾವ್ ರಾಮ್ಜಿ ಅಂಬೇಡ್ಕರ್. ಇವರು ಏಪ್ರಿಲ್ 14, 1891ರಂದು ಇಂದಿನ ಮಧ್ಯಪ್ರದೇಶದ ಮಾವ್ ಎನ್ನುವಂಥ ಸೇನಾ ಕಂಟೋನ್ಮೆಂಟ್ನಲ್ಲಿ ಜನಿಸ್ತಾರೆ. ಇವರ ತಂದೆ ರಾಮ್ಜಿ ಸಕ್ಬಾಲ್, ತಾಯಿ ಭೀಮಾಬಾಯಿ. ಅಂಬೇಡ್ಕರ್ ಅವರ ಮಾತೃಭಾಷೆ ಮರಾಠಿ. ಇವರಿಗೆ Sanskrit, English, Hindi, Kannada, Gujarati, Bengali, French, German, Pali ಮುಂತಾದ ಭಾಷೆಗಳು ಗೊತ್ತಿದ್ವು. ಅಂಬೇಡ್ಕರ್ ಅವರು ರಮಾಬಾಯಿ ಅವರೊಂದಿಗೆ 1906ರಲ್ಲಿ, ಅಂದರೆ ತಮ್ಮ 15ನೇ ವಯಸ್ಸಿನಲ್ಲಿ ವಿವಾಹವಾಗ್ತಾರೆ. ನಂತರ ತಮ್ಮ ಮೊದಲ ಪತ್ನಿ ತೀರಿಕೊಂಡ ಬಳಿಕ 1948ರಲ್ಲಿ ಸವಿತಾ ಎನ್ನುವವರನ್ನ ಮದುವೆ ಆಗ್ತಾರೆ. ಅಂಬೇಡ್ಕರ್ ಅವರ ರಾಷ್ಟ್ರೀಯತೆ ಭಾರತೀಯ, ಅದು ನಮಗೆಲ್ಲ ಗೊತ್ತಿದೆ. ಇವರು ಮೂಲತಃ ಹುಟ್ಟಿನಿಂದ ಹಿಂದೂ ಆಗಿದ್ದರು. ಆದರೆ ತಮ್ಮ ಸ್ವಧರ್ಮದಲ್ಲಿನ ಕಂದಾಚಾರಗಳು, ಜಾತಿ ಪದ್ಧತಿಗಳಿಂದ ರೋಸಿ ಹೋಗಿದ್ದ ಅಂಬೇಡ್ಕರ್ ಅವರು ಬಳಿಕ ಬೌದ್ಧ ಧರ್ಮವನ್ನು ಅಪ್ಪಿಕೊಳ್ತಾರೆ. ಅಂಬೇಡ್ಕರ್ ಅವರ ಶೈಕ್ಷಣಿಕ ಜೀವನವನ್ನು ನೋಡೋದಾದ್ರೆ, ಅವರ ಪ್ರಾಥಮಿಕ ಶಿಕ್ಷಣ ಮಧ್ಯಪ್ರದೇಶದ ಮೋವ್ ಎನ್ನುವ ತಮ್ಮ ಜನ್ಮಸ್ಥಳದಲ್ಲಿಯೇ ಆಗುತ್ತೆ. ಅಂಬೇಡ್ಕರ್ ಅವರ ಪ್ರೌಢ ಶಿಕ್ಷಣ ಮುಂಬಯಿಯ ಎಲ್ಫಿನ್ಸ್ಟೋನ್ ಹೈಸ್ಕೂಲ್ನಲ್ಲಿ ನಡೆಯಿತು. ಇವರು ಹತ್ತಾರು ಪದವಿಗಳನ್ನ ತಮ್ಮ ಅಧ್ಯಯನದಿಂದಲೇ ಗಳಿಸ್ತಾರೆ. ಅವುಗಳಲ್ಲಿ ಎಲ್ಫಿನ್ಸ್ಟೋನ್ ಕಾಲೇಜಿನಿಂದ ಅರ್ಥಶಾಸ್ತ್ರ ಮತ್ತು ರಾಜಕೀಯ ವಿಜ್ಞಾನದಲ್ಲಿ ಪದವಿಯನ್ನ, ಹಾಗೆ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನ, 1923ರಲ್ಲಿ ಲಂಡನ್ ವಿವಿಯಿಂದ ಡಾಕ್ಟರೇಟ್ ಪದವಿಯನ್ನ, 1927ರಲ್ಲಿ ಕೊಲಂಬಿಯಾ ವಿವಿಯಿಂದ ಮತ್ತೊಂದು ಡಾಕ್ಟರೇಟ್ ಪದವಿಯನ್ನ ಗಳಿಸ್ತಾರೆ. ಇವು ಕೆಲವು ಮಾತ್ರ. ಇಂತಹ ಹಲವಾರು ಪದವಿಗಳನ್ನ ಅಂಬೇಡ್ಕರ್ ಅವರು ಸ್ವಾಧ್ಯಾಯದಿಂದ, ಅಂದ್ರೆ ವಿದ್ಯಾರ್ಥಿಯಾಗಿ ಗಳಿಸಿದ್ರು. ಅಂಬೇಡ್ಕರ್ ಅವರು ಹತ್ತಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವುವನ್ನು ನೋಡೋದಾದ್ರೆ, Annihilation of Caste, The Problem of the Rupee, Its Origin and Its Solution, Thoughts on Linguistic States, The Buddha and His Dharma, The Problem of the Untouchables ಇನ್ನು ಮುಂತಾದವು. ಅಂಬೇಡ್ಕರ್ ಅವರನ್ನ ಹಲವಾರು ಪ್ರಶಸ್ತಿ, ಗೌರವ ಪುರಸ್ಕಾರಗಳು ಹುಡುಕಿಕೊಂಡು ಬಂದು, ಅವುಗಳಲ್ಲಿ ಕೆಲವನ್ನ ನೋಡೋದಾದ್ರೆ, ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನೆಯ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು. ಹಾಗಾಗಿ ಅವರನ್ನ ಸಂವಿಧಾನ ಶಿಲ್ಪಿ ಅಂತೇಳಿ ದೇಶದಾದ್ಯಂತ ನಾವು ಅವರನ್ನು ಗೌರವಿಸ್ತೇವೆ. ಹಾಗೆ 1947ರಿಂದ 1950ರವರೆಗೆ ಮೊದಲ ಕಾನೂನು ಮಂತ್ರಿಯೂ ಆಗಿದ್ದರು. ಅದೇ ರೀತಿ 1952ರಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಕಾನೂನಿನ ಡಾಕ್ಟರೇಟ್ ಪದವಿ ಅವರಿಗೆ ಲಭಿಸ್ತದೆ. 1999ರಲ್ಲಿ ಅಂಬೇಡ್ಕರ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನವನ್ನು ಪ್ರದಾನ ಮಾಡಲಾಯಿತು. ಉಸ್ಮಾನಿಯಾ ವಿವಿಯಿಂದ 1952ರಲ್ಲಿ LLD ಗೌರವ ಪುರಸ್ಕಾರ ಸಿಗ್ತದೆ. ಅದೇ ರೀತಿ ಕೊಲಂಬಿಯಾ ವಿವಿಯಿಂದ ಮರಣೋತ್ತರವಾಗಿ 2005ರಲ್ಲಿ ವಿಶ್ವರತ್ನ ಪ್ರಶಸ್ತಿಯನ್ನು ಕೂಡ ನೀಡಲಾಯಿತು. ಇನ್ನು ಅಂಬೇಡ್ಕರ್ ಅವರು ತಮ್ಮ 65ನೇ ವಯಸ್ಸಿನಲ್ಲಿ, ಅಂದರೆ ಡಿಸೆಂಬರ್ 9, 1856ರಂದು ಇಹಲೋಕವನ್ನು ತ್ಯಜಿಸ್ತಾರೆ. ಇವರ ವಿಶ್ರಾಂತಿ ಸ್ಥಳ ಚೈತ್ಯಭೂಮಿ, ಅದು ಮುಂಬೈಯಲ್ಲಿದೆ. ಇದಿಷ್ಟು ಅಂಬೇಡ್ಕರ್ ಅವರ ಕುರಿತಾದಂತಹ ಸಂಕ್ಷಿಪ್ತ ಪರಿಚಯ. ಎಲ್ಲರಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.